ಸ್ನೇಹಿತರೆ ನಮಸ್ಕಾರ. ಒಂದು ರೌಂಡ್ ಹಂಗೆ ಜಯನಗರಕ್ಕೆ ಹೋಗಿ ಬರೋಣ ಬನ್ನಿ, ಕಾಂಪ್ಲೆಕ್ಸ್ ಬಗ್ಗೆ ಮಾತಾಡೋಣ. ದಯವಿಟ್ಟು ನಾನು ಏನು ಈ ಜಯನಗರ ಮಧ್ಯಭಾಗದಲ್ಲಿದೆ, ಬೆಂಗಳೂರಿನ ಒಂದು ಕೇಂದ್ರ ಭಾಗ ಇದು. ಮಧ್ಯಭಾಗ ಅಂದರೆ ಇಡೀ ಭಾರತ ದೇಶದಲ್ಲಿ, ಇಡೀ ಏಷ್ಯಾದಲ್ಲೇ ನಂಬರ್ 1 ಆಗಿತ್ತು ಈ BDA ವಾಣಿಜ್ಯ ಸಂಕೀರ್ಣ. ಇವತ್ತು ಯಾವ ರೀತಿ ಇಟ್ಕೊಂಡಿದ್ದಾರೆ, ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ದಯವಿಟ್ಟು ನೋಡಿ. ಅದ್ರ ಬಗ್ಗೆ ಅಚ್ಚುಕಟ್ಟಾಗಿ ತೋರಿಸಿದ್ದೀನಿ. ಯಾವ ರೀತಿ ಗಲೀಜು ಮಾಡಿದ್ದಾರೆ, ಯಾವ ರೀತಿ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ನಡ್ಕೊತಾ ಇದ್ದಾರೆ ನೋಡಿ. ಈ ಇದನ್ನು 3 ಜನ ಮುಖ್ಯಮಂತ್ರಿಗಳಾದರು, ಟೋಟಲ್ 3 ಜನ, ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು ಮತ್ತು SR Bommai ಅವರು, ಇವರು ಬಸವರಾಜ ಬೊಮ್ಮಾಯಿ ಅವರು ಮತ್ತು ತಿರ್ಗಾ ಸಿದ್ದರಾಮಯ್ಯನವರು ಎರಡು ಸತಿ ಇವರು ಆಗಿದ್ದಾರೆ. ಆದರೂ ಕೂಡ ಇದನ್ನು ಸರಿ ಮಾಡೋಕ್ಕಾಗಿಲ್ಲ. ಯಾಕಾಗಿಲ್ಲ ನೋಡಿ, ಮುಂದೆಗಡೆ ತೋರಿಸ್ತೀನಿ ಯಾವ ರೀತಿ ಕುಲ್ಗೆಟ್ಟೋಗಿದೆ, ಯಾವ ರೀತಿ ಎಕ್ಕಟ್ಟೋಗಿದೆ. ಒಂದು ಉಚ್ಚವಯಕ್ಕೆ ಬಾತ್ರೂಮ್ ಇಲ್ಲ ಅಲ್ಲಿ, ಆ ರೀತಿ ಮಾಡಿದ್ದಾರೆ. ಇವತ್ತು ಮೈಯಸ್ ಹೋಟ್ಲ್ ಹತ್ರ ಅಲ್ಲಿ ಸುತ್ತಮುತ್ತಲಿನ ನಾಗರಿಕರು ಸುಮ್ಮನೆ ಕೆಲಸಕ್ಕೆ ಬಾರದ ಮಾತುಗಳನ್ನು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದಾರೆ ಹೊರತು ಆ ಜಯನಗರ ಕಾಂಪ್ಲೆಕ್ಸ್ ಬಗ್ಗೆ ಯಾರೊಬ್ಬರು ಚರ್ಚೆ ಮಾಡ್ತಾ ಇಲ್ಲ. ಸುಮ್ಮನೆ ಬರೀ ಕೆಲಸಕ್ಕೆ ಬಾರದ ಮಾತು. ಒಂದು ಕಾಫಿ ತಗೊಂಡು 3 ಜನ ಕುಡಿತಾರೆ, ಒಂದು ಟೀ ತಗೊಂಡು 3 ಜನ ಕುಡಿತಾರೆ. ಶುಗರ್ಲೆಸ್ ಕಾಫಿ ಟೀ, ಅದು ಶುಗರ್ ಇರೋದಲ್ಲ. ಇವತ್ತು ಅವರೇನಲ್ಲಿ ವಯಸ್ಸಾಗಿರೋರು ಶ್ರೀಮಂತರೇನು ಬಂದು ಮಾತಾಡ್ತಾರಲ್ಲ, ಆ ಜಯನಗರ ಕಾಂಪ್ಲೆಕ್ಸ್ ಬಗ್ಗೆ ಒಂದು ಅರ್ಧ ಗಂಟೆ ಒಂದು ಹೋರಾಟ ಮಾಡಿದರೆ, ಅಲ್ಲೊಂದು ಉಪವಾಸ ಸತ್ಯಾಗ್ರಹ ಮಾಡಿದರೆ ಒಂದು 2-3 ದಿವಸ ಆ ಕಾಂಪ್ಲೆಕ್ಸ್ ರೆಡಿ ಮಾಡಿಬಿಡ್ತಾರೆ. ಆದರೆ ಇವರಿಗೆಲ್ಲ ಬೇಕಾಗಿಲ್ಲ, 1 ಲಕ್ಷ ಗಟ್ಟಲೆ ಬಾಡಿಗೆ ಬರುತ್ತೆ, ಅದನ್ನು ಜೀವನ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ನಡೀತಾ ಇದೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು ಜಯನಗರ 4ನೇ ಹಂತ. ಇಲ್ಲಿ ಪ್ರತಿದಿನ ನೂರಾರು ಜನ ಕಾಫಿ ಕುಡಿಯಲಿಕ್ಕೆ ಬರುತ್ತಾರೆ. ಇಲ್ಲಿ ಸುತ್ತಮುತ್ತಲಿನ ನಾಗರಿಕರು ಬರುತ್ತಾರೆ. ಇದು ಮೈಯಾಸ್ ಹೋಟೆಲ್ ಗಣೇಶ್ ದೇವಸ್ಥಾನದ ಪಕ್ಕ. ಇಲ್ಲಿ ನೋಡಿ, ಇಲ್ಲಿ ಪ್ರತಿದಿನ ನೂರಾರು ಜನರು ಬಂದು ಒಂದು ಕಾಫಿ ಒಂದು ಟೀ ತಗೊಂಡು ಅದನ್ನು 3 ಜನ ಕುಡಿತಾರೆ, ಎಲ್ಲ ಶುಗರ್ಲೆಸ್. ಇವರು ಚರ್ಚೆ ಮಾಡ್ತಾ ಇರೋದು ಬರೀ ಕೆಲಸಕ್ಕೆ ಬಾರದ ವಿಚಾರಗಳು. ಇವರೆಲ್ಲ ದುಡ್ಡಿರೋರು, ಶ್ರೀಮಂತರು, ಮತ್ತು ಒಳ್ಳೆ ಬಾಡಿಗೆ ಬರ್ತಾ ಇರೋರು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ಗಳು, ಇವರೆಲ್ಲ ಬರ್ತಾ ಇದ್ದಾರೆ. ಆದರೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್, ಇಡೀ ಏಷ್ಯಾದಲ್ಲೇ ನಂಬರ್ 1 ಕಾಂಪ್ಲೆಕ್ಸ್ ಬಗ್ಗೆ, ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡಲ್ಲ. ಇವತ್ತು ಈ ಸುತ್ತಮುತ್ತಲಿರುವ ನಾಗರಿಕರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ, ಇದ್ರ ಬಗ್ಗೆ ಒಂದು ಹೋರಾಟ ಮಾಡಿದ್ರೆ, ಈ ಒಂದು BDA complex ವಾಣಿಜ್ಯ ಸಂಕೀರ್ಣ ಏನಿದೆಯಲ್ಲ, ಇದು BDA ವಾಣಿಜ್ಯ ಸಂಕೀರ್ಣ ಏನಿದೆಯಲ್ಲ ನೋಡಿ, ಇದನ್ನು ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂದರೆ, ಈ ಸರ್ಕಾರಕ್ಕೆ, ಯಾವುದೇ ಸರ್ಕಾರ ಬರಲಿ, ಈ ಸರ್ಕಾರಕ್ಕೆ ಸಾವಿರಾರು ಕೋಟಿ ಒಂದು ಲಾಭ ಬರ್ತಕ್ಕಂಥ ಈ ಕಾಂಪ್ಲೆಕ್ಸ್ನ ಈ ಥರ ಮಾಡಿಟ್ಟಿದ್ದಾರೆ. ಯಾಕೆ ಈ ಥರ ಮಾಡಿಟ್ಟಿದ್ದಾರೆ ಅಂದರೆ, ಇಲ್ಲಿರ್ತಕ್ಕಂಥ ಅಂಗಡಿಯವರು ಖಾಲಿ ಮಾಡ್ಕೊಂಡು ಹೋಗಲಿ, ಚೆನ್ನಾಗಿರಲಿ, ಚೆನ್ನಾಗಿಲ್ಲ ಅಂತಂದು ಹೇಳ್ಬಿಟ್ಟು ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಎಲ್ಲರೂ ಖಾಲಿ ಮಾಡ್ಕೊಂಡು ಹೋದರು. ಈ ಏನು ಕಟ್ಟಡವನ್ನು ಬೇರೆಯವರಿಗೆ ಲೀಜಿಗೆ ಕೊಡೋದು. ಆ ಲೀಜಿಗೆ ಕೊಟ್ಟ ಮೇಲೆ ಅವನು ಸ್ವಂತಕ್ಕೆ ಮಾಡ್ಕೊಂಡು ಈ ಥರ ಇಲ್ಲಿ ಬಡವರು ಬದುಕಂಗಿಲ್ಲ, ಬರೀ ಶ್ರೀಮಂತರು ಮಾತ್ರ ಬದುಕಬೇಕು. ಇದು ನೋಡಿ ಯಾವ ರೀತಿ ಇದೆ.
ಇದು BDA ವಾಣಿಜ್ಯ ಸಂಕೀರ್ಣ. ಇಲ್ಲಿ ಕಸ, ಇಲ್ಲಿರ್ತಕ್ಕಂಥ ಅಂಗಡಿಯವರು ಇದ್ದಾರಲ್ಲ, ಅವರೆಲ್ಲ ಕಾಫಿ ಕುಡ್ಕೊಂಡು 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 ಆ ಲೋಟಗಳನ್ನು ಅಲ್ಲೇ ಬಿಸಾಕ್ತಾರೆ. ಇಲ್ಲಿ ಒಂದು ನೀರಿನ ಟ್ಯಾಂಕ್ ಇತ್ತು, ಅದನ್ನು ಚೆನ್ನಾಗಿ ಇರೋದನ್ನ ಹಾಳು ಮಾಡಾಕಿ ಇವತ್ತು ಅದನ್ನು ಮಾಡ್ತಾನೂ ಇಲ್ಲ, ಸರಿಯಾಗಿ ಮಾಡ್ತಾನೂ ಇಲ್ಲ. ಮತ್ತು BBMP ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಮೊದಲಿನ ಮಹಡಿಯಲ್ಲೇ ಇದ್ದಾರೆ. ನೋಡಿ, ಬಾತ್ರೂಮ್ ಮುಚ್ಚಿ ಸುಮಾರು ಒಂದು ವರ್ಷದ ಮೇಲಾಯಿತು, ಇನ್ನೂ ಓಪನ್ ಮಾಡಿಲ್ಲ. ಇದಕ್ಕೆ ಸುಣ್ಣ ಬಣ್ಣ ಹೊಡೆದು ಅದು ಎಷ್ಟು ವರ್ಷಗಳಾಗವೆ ಯಾರಿಗೂ ಗೊತ್ತಿಲ್ಲ. ನೋಡಿ, ಇದು ಡೋರ್, ಇದು ಈ ಕಾಂಪ್ಲೆಕ್ಸ್ ಸುಮಾರು ಒಂದು 50 ವರ್ಷದ ಮೇಲೆ ಆಗಿರ್ಬೇಕು. ಇದು ಡೋರ್ ಹಾಕಿ ಬೀಗ ಹಾಕಿ ಬಿಟ್ಟಿದ್ದಾರೆ. ಸಾರ್ವಜನಿಕರಿಗೆ ಬಂದರೆ ಟಾಯ್ಲೆಟ್ಗೆ ಹೋಗೋದು ಜಾಗ ಇಲ್ಲ, ಯಾವುದೇ ಒಂದು ಬಾತ್ರೂಮ್ ಇಲ್ಲ ಇಲ್ಲಿ. ಉಚ್ಚವಯಕ್ಕಾಗಿರ್ಬೋದು, ಇನ್ನೇನಕ್ಕಾಗಿರ್ಬೋದು, ಬಾತ್ರೂಮೇ ಇಲ್ಲ. ಅದರಿಂದ ಇಲ್ಲಿಗೆ ಜನ ಬರೋದು ಕಡಿಮೆ ಆಗುತ್ತೆ. ಜನ ಯಾರೂ ಬರಲ್ಲ ಅಂದಾಗ ಇಲ್ಲಿರ್ತಕ್ಕಂಥ ಅಂಗಡಿಯವ್ರು ಖಾಲಿ ಮಾಡ್ಕೊಂಡು ಹೊರ್ಟೋಯ್ತಾರೆ. ಆವಾಗ ಈ ಕಾಂಪ್ಲೆಕ್ಸ್ನ ಬೇರೆಯವ್ರಿಗೆ ಕೊಟ್ಬಿಡೋದು, ಲೀಜಿಗೋ ಇಲ್ಲ ಬಾಡಿಗೆಗೋ ಇಲ್ಲ ಹಂಗೆ ಸೇಲಿಗೆ ಮಾಡಿಬಿಡ್ಬೋದು. ಆ ಉಪಾಯದಿಂದ ಇಲ್ಲಿರ್ತಕ್ಕಂಥ ಶಾಸಕರುಗಳು ಕೂಡ ಅಷ್ಟೇ, ಏನೂ ಇಲ್ಲ, ವೇಸ್ಟು. ಯಾಕಂದರೆ ಏನೇನೂ ಮಾಡಿಲ್ಲ. ನೋಡಿ, ಇದು ಹೊಸ ಕಾಂಪ್ಲೆಕ್ಸ್, ಇದು ವಿಶ್ವೇಶ್ವರಯ್ಯನವರ ಕಾಂಪ್ಲೆಕ್ಸ್, ಇದು ಹೆಸರಿಟ್ಟಿದ್ದಾರೆ ಹೊಸದು. ಇದಕ್ಕಿಂತ ಸುಮಾರು ಒಂದು ಇನ್ನೂ 10 ವರ್ಷ ಕೂಡ ಆಗಿಲ್ಲ. ಯಾವ ರೀತಿ ಮಾಡಿಟ್ಟಿದ್ದಾರೆ ನೋಡಿ, ಇದು ಹೊಸ ಕಾಂಪ್ಲೆಕ್ಸ್, ಇದು 10 ವರ್ಷನೂ ಆಗಿಲ್ಲ ಇನ್ನು. ಕಸ. ಆಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ಪಾನ್ ಪರಾಗ್ ಹಾಕ್ಕೊಂಡು ಉಗಿತಾರೆ. ಎಲ್ಲೋ ಅಲ್ಲೆಲ್ಲೋ ಪ್ರಯಾಗರಾಜದ ಮಾತಾಡ್ತಾರೆ, ಕುಂಭಮೇಳದಲ್ಲಿ ಗಲೀಜಾಗ್ಬಿಟ್ಟೈತೆ, ಹಂಗಾಗ್ಬಿಟ್ಟೈತೆ, ಹಿಂಗಾಗ್ಬಿಟ್ಟೈತೆ ಅಂತಂದು ಹೇಳಿ. ಇಲ್ಲೇ ಗಬ್ಬು ನಾರ್ತಾ ಇದೆ, ಇಲ್ಲಿದೆ ಗಬ್ಬು ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿದ್ದು ಮಾತಾಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಅಂಗಡೀಲಿ ಕೆಲಸ ಮಾಡೋ ಹುಡುಗರಿದು, ಸಾರ್ವಜನಿಕರು ಬಂದಾರಲ್ಲ ಈ ಥರ ಮಾಡೋದು. ಇಲ್ಲಿ ಅಂಗಡೀಲಿ ಕೆಲಸ ಮಾಡ್ತಾರಲ್ಲ ಆ ಹುಡುಗರೆಲ್ಲ ಬಂದು ಈ ಗೋಡೆ ಮೇಲೆ ಉಕ್ಕೊಂಡು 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 ಹೋಯ್ತಾರೆ. ಉಗ್ದಿ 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 ಹಿಂಗಾಗಿರೋದು. ಮತ್ತು ಸುಮ್ಮನೆ ಸರ್ಕಾರನ ಬೈಯೋದು, ಸರ್ಕಾರ ಕ್ಲೀನ್ ಮಾಡಲ್ಲ, ಅದನ್ನು ಮಾಡಲ್ಲ, ಇದನ್ನು ಮಾಡಲ್ಲ ಅಂತ. ಸರ್ಕಾರ ಅರ್ಧ ಗಲೀಜು ಮಾಡಿದರೆ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು, ಈ ಅಂಗಡೀಲಿ ಕೆಲಸ ಮಾಡೋ ಹುಡುಗರು, ಅಂಗಡಿಯವ್ರ ಮಾಲೀಕರು ಅವರೆಲ್ಲ ಈ ಥರ ಅರ್ಧ ಗಲೀಜು ಮಾಡ್ತಾರೆ. ನೋಡಿ ಹೆಂಗೆ ಉಗ್ತಾರೆ ನೋಡಿ, ನಾಚಿಕೆಗಲ್ವಾ? ಇವ್ರ ಮನೇಲಿ ಏನು ಹಿಂಗೆ ಉಕ್ಕಂತಾರ? ಅವ್ರ ಮನೆ ಬೆಡ್ರೂಮ್ಗೆ ಹಂಗೆ ಉಕ್ಕಂತಾರ? ಅವ್ರ ಮನೆ ಅಡುಗೆ ಮನೆಗೆ ಹಂಗೆ ಉಕ್ಕಂತಾರ? ಅವ್ರು ಹಾಕೊಂಡಿರೋ ಬಟ್ಟೆ ಮೇಲೆ ಹಂಗೆ ಉಗಿತಾರ? ಅವ್ರು ಹೋಗ್ಲಿ ಅವ್ರ ಅಂಗಡಿ ಒಳಗಡೆ ಹಂಗೆ ಉಗಿತಾರ? ನೋಡಿ ಯಾವ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ದೇವರ ಫೋಟೋಗಳು ಬೇರೆ, ಇಲ್ಲಿ ದೇವ್ರ ಫೋಟೋ ಹಾಕೊಂಡು ಅವಕ್ಕೆ ಅವಮಾನ ಮಾಡೋದು. ನೋಡಿ ಯಾವ ಥರ ಇದೆ ಕಾಂಪ್ಲೆಕ್ಸ್ ಇದು, ಹೊಸ ಕಾಂಪ್ಲೆಕ್ಸು. ವಿಶ್ವೇಶ್ವರನವರ ಹೆಸರಿಟ್ಟಿದ್ದಾರೆ, ವಿಶ್ವೇಶ್ವರನವರ ವಾಣಿಜ್ಯ ಸಂಕೀರ್ಣ ಅಂತ. ನೋಡಿ ಕಸ, ಆ ಕಾಂಪ್ಲೆಕ್ಸ್ ಮುಂದೆಗಡೆ ಕಸ ಇದು ಯಾವ ರೀತಿ ಇಟ್ಟಿದ್ದಾರೆ. ಸುಮ್ಮನೆ ಯಾರ್ಯಾರನ್ನೋ ಬೈತಾರೆ.
ಎಲ್ಲಿ ಕೆಲಸ ಮಾಡ್ತಾ ಇದ್ದೀ?
ನಾವು ಕಸದಲ್ಲೇ ಜೀವನ ಮಾಡ್ತಾ ಇದೀವಿ, ಕಸದಲ್ಲೇ ಬದುಕ್ತಾ ಇದೀವಿ. ಎಂಥ ಅದ್ಭುತವಾದ ಕಟ್ಟಡನ ಯಾವ ರೀತಿ ನಡ್ಕೊತಾ ಇದ್ದಾರೆ, ಯಾವ ರೀತಿ ನೋಡ್ಕೊತಾ ಇದ್ದಾರೆ ನೋಡಿ. ಇದು ಜಯನಗರ 4ನೇ ಹಂತದ ಕಟ್ಟಡ. ನಮಸ್ಕಾರ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ.